Hi friends, welcome to Jyothi YouTube channel. ಇವಾಗ ಬೆಂಡೆಕಾಯಿ ಪಲ್ಯ ಮಾಡೋಣ ಇವತ್ತು ರೆಸಿಪಿ. ಬೆಂಡೆಕಾಯಿ ಸಣ್ಣ ಸಣ್ಣವಾಗಿ ನೋಡಿ ಈ ಥರ ಹಚ್ಕೋಬೇಕು. ಹಚ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಇದನ್ನ ಒಂದು ಹತ್ತು ನಿಮಿಷ ಹುರ್ಕೊಬೇಕು. ನೋಡಿ, ಇಷ್ಟು ಮಾತ್ರ ಹುರ್ಕೊಬೇಕು. ನೋಡಿ, ನೀಟಾಗಿ ಹುರಿದಾದ್ಮೇಲೆ ತೊಳ್ಕೊಬೇಕು. ನೀಟಾಗಿ ತೊಳ್ಕೊಂಡು ಸಪ್ರೇಟ್ ಇಟ್ಕೊಳೋಣ. ಎರಡು ಈರುಳ್ಳಿ, ಮೀಡಿಯಮ್ ಸ ಮೀಡಿಯಮ್ ಸೈಜ್ ಎರಡು ಟೊಮೊಟೊ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಧನಿಯಾ ಪೌಡ್ರ್, ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ, ಕೊತ್ತಂಬರಿ. ಪಲ್ಯಾಗ ರೆಡಿ ಮಾಡ್ಕೊಳೋಣ. ಸ್ವಲ್ಪ ಆಯಿಲ್ ಎಣ್ಣೆ ಹಾಕೋಣ, ಸ್ವಲ್ಪ ಸಾಸಿವೆ ಹಾಕೋಣ, ಸ್ವಲ್ಪ ಕರಿಬೇವು, ನೋಡಿ ಕಡಲೆಬೇಳೆ ಸ್ವಲ್ಪ ಹಾಕೋಣ. ಹಾಕೋಣ ಮೆಣಸಿನ್ಕಾಯಿ ನಾಲ್ಕು ಹಚ್ಕೊಂಡಿರ್ತೀವಲ್ಲ ಮೆಣಸಿನ್ಕಾಯಿ, ಮತ್ತು ಟೊಮೊಟೊ ಹಾಕೋಣ. ನೋಡಿ ರೋಸ್ಟ್ ಮಾಡ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಹಸಿ ವಾಸನೆ ಎಲ್ಲ ಹೋಗಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು. ನೋಡಿ ಬೆಂಡೆಕಾಯಿ ತೊಳೆದಿಟ್ಕೊಂಡಿರ್ತೀವಲ್ಲ, ನೋಡಿ ಅದಕ್ಕೆ ಹಾಕೋಣ. ಹ್ಞೂ ನೋಡಿ ಧನಿಯಾ ಪೌಡ್ರ್ ಹಾಕೋಣ, ಚಿಲ್ಲಿ ಪೌಡ್ರ್ ಹಾಕೋಣ, ಖಾರದ ಪುಡಿ ಸ್ವಲ್ಪ ಖಾರ ನೋಡ್ಕೊಂಡು ಹಾಕೊಳ್ಳಿ, ಹಸಿಮೆಣ್ಸಿನ್ಕಾಯಿ ಬೇರೆ ಹಾಕಿರ್ತೀವಿ. ಮತ್ತು ಗರಂ ಮಸಾಲ ಎಲ್ಲ ಸೇರಿ ರೋಸ್ಟ್ ಮಾಡೋಣ. ಒಂದು ಹತ್ತು ನಿಮಿಷ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ ಚಿಕ್ಕ ಲೋಟದಲ್ಲಿ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಳ್ಳಿ, ಯಾಕಂದರೆ ಇನ್ನು ಬೇಯಬೇಕಲ್ವ ಬೆಂಡೆಕಾಯಿ, ಅದರಿಂದ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಒಂದು ಐದು ನಿಮಿಷ ರೋಸ್ಟ್ ಮಾಡೋಣ.
ಐದು ನಿಮಿಷ ಆಯ್ತಲ್ವಾ, ನೋಡಿ ಈ ಥರ ಆಗಿದೆ. ಇವಾಗ ಲಾಸ್ಟ್ ಕೊತ್ತಂಬರಿ ಹಾಕೋಣ. ನೋಡಿ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿದೆ ನೋಡಿ, ಚೆನ್ನಾಗಿರುತ್ತೆ.